ಜೀವನದಾಗ ಏನ್ ಬೇಕಾದ್ರೂ ಮಾಡ್ಬೋದು, ಆದ್ರೆ ಈ ಬೇವರ್ಸಿ ದಂಧೆ ಕೆಲಸ ಮಾತ್ರ ಬೇಡ. ಯಾರು ಸಂಘದ ಮಾಸ್ತರ, ಧರ್ಮಸ್ಥಳ ಸಂಘದ ಮಾಸ್ತರ್ ಆಗ್ಬಿಟ್ಟಿದ್ದೀನಿ. ಆದ್ರ ಈ ಯಾವ ಮಾಸ್ತರ್ ಆದ್ರೂ ಆಗ್ಬೋದು, ಈ ಸಂಘದ ಮಾಸ್ತರ ಯಾವ ಸತ್ ಬಡ್ಡಿ ಮಗುಗೂ ಬೇಡ. ಅದ್ರಾಗೂ ಇಲ್ಲೊಂದ್ ನಾಲ್ಕು ಜನ ಅದಾರು ಹ್ಯಾಂಡ ಪೆರ್ಕಿ ಅಂತವ್ರು. ಒಂದು ಸಾಲನೂ ಸರಿ ತುಂಬ ಇಷ್ಟು ನೋಡಿ ಹಿಂಗೈತಿ ಇಲ್ಲಿ. ಹೆಚ್ಚು ಯಾರ್ದು ಅಲ್ಲ, ಒಂದ್ ನಾಲ್ಕೇ ಜನ. ಗೋಪಾಲ್ ರಾಮಕೃಷ್ಣ ನಾಯಕ್, ರಾಜು, ಗೋಪಾಲ ರಾಜು ಅಣ್ಣ ತಮ್ಮ. ಶೇಂಗಾ 25.5 ಕ್ವಿಂಟಲ್, ಭತ್ತ 99.5 ಕ್ವಿಂಟಲ್ ಎಲ್ಲ ಮಾಡ ಸಂಘದಿಂದ ಸಾಲ ತಗೊಂಡು ಅದ್ರ ತುಂಬಿಲ್ಲ. ಹಂಗ ಮತ್ತೇನು ಅಜ್ಜನ ಮೊಮ್ಮಗ ಜಾನು ಗೇಣಿ ಗದ್ದಿ ಮಾಡಾನ. ಹ್ಯಾಗ್ ಮಾಡ್ದ ಅವನ್ ಗೇಣಿ ಗದ್ದಿ? ಯಾರ್ಯಾರ್ದು ಮಾಡಾನು. ಆದ್ರೆ ಇಲ್ಲಿ ನಮ್ ಬ್ಯಾಂಕಿಂದ ಸಾಲ ತಗೊಂಡು ಹೋಗುದು. ಗೇಣಿ ಗದ್ದಿ ಮಾಡಿದ್ಮೇಲೆ ಭತ್ತ ಎಲ್ಲ ಭರ್ಪೂರು, ನಾವ್ ಏನೂ ಆಗ್ಲಿಲ್ಲ, ಏನೇನು ಅಜ್ಜಿ ಭತ್ತ ಆಗ್ಲಿಲ್ಲ ಅಂತ ಹೇಳ್ತಾನ. ಅಷ್ಟೇ ಯಾಕ 44.5 ಕ್ವಿಂಟಲ್ ಶೇಂಗಾ ಮಾಡಾನ. ಕೇಳಿದ್ರೆ ಎಲ್ಲ ಪೊಳ್ಳು, ಗಾಳಿಗೆತ್ತದೆ ಹಾರೋಯ್ತು ಅಂತಾನ. ಏನ್ ಹಾರ್ತು ಏನು ಯಾರಿಗೊತ್ತು. ಅವೆಲ್ಲ ಬಿಡ್ರ, ಅವ್ರದ್ ಬಿಟ್ಟಾಕ್ರಿ. ಮತ್ತೊಬ್ಬ ದೊಡ್ಡವ ಕಾಳೆ, ಈ ಕಡೆ ಕಾಳುನೂ ಅಲ್ಲ, ಆ ಕಡೆ ಮಣ್ಣು ಅಲ್ಲ, ಯಾರು ಗೌರಿದಾರ. ಅವನ್ ಮತ್ ನಾ ಇಷ್ಟೊತ್ತಿ ಮಾತಾಡೋ ಹಂಗಿಲ್ಲ. ಅವ್ರ ಮನೆಗ್ ಹೋದ್ನಪ್ಪ, ಇಷ್ಟೇ ಸಣ್ಣ ಪೋರ್ಗಳು ಮಕ್ಕಳು, ನಮ್ ಪಪ್ಪ ಇಲ್ಲ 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 ಇಲ್ಲ, ಪಪ್ಪ ಅಲ್ಲಿ ಹಿಂದ್ ಬದಿಂದ ಚಮ್ ತಗೊಂಡು ಇಲ್ಲ ಕೂತೇ ಇರ್ತೀಯ, ಇಲ್ಲ ಇಲ್ಲ. ಆ ಮಕ್ಕಳು ನನ್ನ ಗುರ್ತ ಹಿಡ್ಕೊಂಡ್ ಬಿಟ್ಟ. ಈ ಸಂಘದ ಮಾಸ್ತರ್ ಬಡ್ಡಿ ಮಗ್ ಬಂದ್ರೆ ನಮ್ಮಪ್ಪ ಇಲ್ಲ ಹೇಳ್ಬೇಕ. ಯಾಕಂತ ಹೇಳಿದ್ರೆ ಅಪ್ಪನ ಬುದ್ಧಿ ಪಾಪ ಆ ಮಕ್ಳಿಗೂ ಗೊತ್ತಾಗೋಗೈತಿ. ಅವೇನ್ ಮಾಡೋದಂತ ಹೇಳಿದ್ರ 22.5 ಕ್ವಿಂಟಲ್ ಭತ್ತ, ಶೇಂಗಾ 30.5 ಕ್ವಿಂಟಲ್, ಮತ್ ಕಲ್ಲಂಗಡಿ 4.5 ಟನ್ನು. ಅಲ್ಲ, ಇಷ್ಟು ಸಣ್ಣ ಗಾಡಿಯಿಂದ ಹಿಡಿದು ದೊಡ್ಡ ಗಾಡಿ ತನ ತುಂಬ ಹ್ಯಾಂಗ್ ಟನ್ನಿಗೆ ಆಗಿದೆಯೋ ಕೇಳಿದ್ರ ಕೊಡ್ತೆ ಹೇಳಾರ ಅವ್ರು, ಕೊಡ್ತೆ ಹೇಳಾರ. ಅಲ್ಲ, ಈ ಮಗ ಏನೂ ಟನ್ನಿಗೆ ಗೊತ್ತಿಲ್ಲದೆ ಅವ್ರಿಗೆ ಕೊಡುವ ಅವನು ಕೊಡ್ತೆ ಹೇಳಾರ. ಯಾಕಂದ್ರೆ ಸಂಘದ ಸಾಲ ತುಂಬಬೇಕಾಗ್ತಿದಂತ. ಎಂತೆಂತ ಜನ ಇದಾರ ಅಂತ ಹೇಳಿದ್ರೆ ಮತ್ತೊಬ್ಬ ಬಂದ ಅವನ್ ಬೆನ್ ಹಿಂದೆಯ ಉಮಾಕಾಂತ ಅನಂತ್ ನಾಯಕ್, ಅದ್ ಮತ್ 180 ಕ್ವಾರ್ಟರ್.
ಕ್ವಾರ್ಟರ್ ಅಂತ ಹೇಳಿದ್ರೆ ಮತ್ತ ಎಣ್ಣೆ ಅಲ್ಲ, ಭತ್ತ ಶೇಂಗದು ನಂಬರ್ ನಂಬರ್ ಅದು. ಆ ನಂಬರ್ ಇವರೆಲ್ಲರೂ ಏನ್ ಗೊತ್ತು, ಜೈನ್ ಬೀರ್ ಬ್ಯಾಂಕ್ ನಲ್ಲೂ ಸಾಲ ಮಾಡಾರ, ನಮ್ ಬ್ಯಾಂಕ್ ನಲ್ಲೂ ಸಾಲ ಮಾಡ. ಇಲ್ಲಿಂದ ಸಾಲ ತಗೊಂಡು ಹೋಗು, ಅಲ್ಲಿ ತುಂಬುದು, ಅಲ್ಲಿ ಬೈಯೋಕ್ ಮೇಲೆ ಅಲ್ಲಿಂದ ಸಾಲ ತಂದು ಇಲ್ಲಿ ತುಂಬುದು. ಇವ್ರ ಕಾಲದಲ್ಲಿ ನನ್ನ ಜೀವನ ಎಟ್ಕುಟ್ಟು ಹೋಗೈತಿ ಯಪ್ಪ. ಇಲ್ಲಿಂದ 2 ಜನ ಬಡಿ ಮಕ್ಕಳು ಬರಾಕತ್ತಾರ, ನೋಡೋಣ ಅವ್ರು ಏನ್. ಅಲ್ಲ ಅಲ್ಲ, ನೀ ಇಷ್ಟೆಲ್ಲಾ ಸಾಲ ತಗೊಂಡು ಏನ್ ದೊಡ್ಡ ಹೀರೋ ಬಂದಂಗ ಬರಾಕತ್ತಿಯಲ್ಲ? ಆ ನನ್ನ ಬ್ಯಾಂಕಿನ ಸಾಲ ಯಾವಾಗ ತುಂಬತಿ? ಹಾ ನೀನು ಹಾ ಹೇಳ,
ಈಗ ತುಂಬಕ್ಕೆ ಬಂದಿದ್ದೀನಿ.
ಏನ್ ತುಂಬಕ್ ಬಂದಿದ್ದಿ?
ದುಡ್ಡು.
ಹಾ ಅಲ್ವ ಮರೇನೆ, ನೀನ್ ಎಷ್ಟು ದೊಡ್ಡ 5-6 ತಿಂಗಳಾಯ್ತಲ್ವ ನಿನ್ನ ಮನೆ ಬಾಗ್ಲಿಗೆ ಹೋಗಿ ಕುಂತು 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 ನಾ ಬರುದು.
ನಿಮ್ಮ ಆಫೀಸಿಗೆ ಕುಂತ್ ಕುಂತ್ ನಂಗ್ ಸಾಕಾಯ್ತು.
ನಮ್ಮ ಆಫೀಸಿಗೆ ಅಂತಕ್ ನೀ ಕುಂತುದು? ನೀನ್ ಸಾಲ ಬೇಕೇ ಕಂಡಕ್ ನೀ ಕುಂತದಲ್ಲೇನೋ ಮಳ್ಳ. ಅಲ್ಲ, ಇಂಥವ್ರಿಗೆಲ್ಲ ನಾವು ಸಾಲ ಕೊಟ್ಟಿವಿ, ಮನೆ ಬಾಗ್ಲಿಗೆ ಅಲ್ದಾಡ್ಬೇಕು ಅಲ್ವೋ? ಅದ್ಯಾವ್ದು ಅದು ಫಿಗರು? ಹಾ ಹಾ ಹೇಳ ಮರೇನೆ, ಯಾರದು?
ಅದು ಆ ವಿಷಯಕ್ಕೆ ನೀನು ತಲೆ ತಗ್ಬೇಡ.
ಹಾ ಮತ್ತೆ? ಹಾ ಪಾಪ ಎಲ್ಲಿಂದ ಹಾಕ್ಸ್ಕೊ ಬಂದ್ಯಾ? ಒಂಚೂರು ಬಡ್ಬಡಿಸ್ತೀವ. ಇಲ್ಲಿ ಪುಡುವಿ ಹಾಕ್ತಾರ ಏನೋ ನಂಗೂ ಗೊತ್ತಿಲ್ಲ. ಕೇಳಿಸ್ಕೊಂಡು ಹಿಂಗೆಲ್ಲ ಸಮಾಧಾನ ಮಾಡಿಬಿಡ್ತೀನಿ. ಹಾ ನೋಡಿ, ನನ್ ದುಡ್ಡು ಕೊಡು ಈಗ. ಸಂಘದ ಸಾಲ ಎಷ್ಟು? ನಿನ್ನ ಹೆಸರೇನು? ಬಾಲಪ್ಪ ಮರಿಯಪ್ಪ ಬಿರಾದಾರ. 23,000 ರೂಪಾಯಿ ಕೊಡು, ಅಸಲು ಬಡ್ಡಿ ಸೇರಿ.
ತಕ
23,000 ಸರಿ ಇದಲ್ಲ?
ಎಣಸ್ಕ,
ಹಾ, ನಿಮ್ಮ ನಂಬಿಕಿದ. ಇದು ಈ ತಿಂಗಳದಾಯ್ತಾ? ಹೋದ್ ತಿಂಗಳದಾಯ್ತು, ಮತ್ತೆ 2 ತಿಂಗಳದ ಯಾವಾಗ ಕೊಡ್ತೀಯ? ಈ ತಿಂಗಳದ ಮುಂದಿನ ಸಲ.
ಮುಂದಿನ ಸಲ ಕೊಡ್ತೆ. ಹಾ
ಯಾಕೆ ಮುಂದಿನ ಸಲ ನಂಗೆ ಇಲ್ಲೇ ಮತ್ತೆ ಕೊಡ್ತಾರೆ ಹೇಳೋ ಗ್ಯಾರಂಟಿ ನಿಂಗಿದೇನಾ?
ಹಾ.
ಹಾ, ನಿಂಗಿದ್ಮೇಲೆ ಆಯ್ತು, ಮುಂದಿನ ಸಲ ಕೊಡ್ತೀಯಲ್ಲ. ಹಾ, ಮತ್ತೆಂತಕ್ಕೆ ನಿಂತಿ ಹೋಗೀಗ. ಕೋರ್ಗಳು ನಮ್ಗೆಲ್ಲ ಬೈಯುದಾಗಿ. ಏ ಅಡ್ನಡಿ ಮಗು ಇದ್ದೊಬ್ಳು ಬರಾಕತ್ತಾಳ, ಇದ್ರಂತ ಹ್ಯಾಂಡ್ ಬರ್ಕಿ ಯಾ ಸತ್ತವ್ರು ಇಲ್ಲ. ಎಷ್ಟು ಸಾಲ ಮಾಡ್ಸತ್ತಾಳು ಅಂತ ಹೇಳಿದ್ರೆ ಬಂದ್ ಬಾಬಾ ಬರ್ಲಿ ನೋಡ್ತೀನಿ ಅದ್ರ ಕತೆ.
ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಮನಸ್ಸು ನಿನಗಯ್ಯ. ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಮನಸ್ಸು ನಿನಗಯ್ಯ. ನೋಡಿ ಹೇಳುವೆ ನಾ ಬರುವಾಗ ಹಳ ಹೊಳೆ ಹೊಳೆ ನೋಡಿ ಹಿಡಿದು ನಾ ಬರುವಾಗ, ಹಳೆ ಹುಡುಗಿ ನಿಂತು ಕಿಟಕ್ಯಾಗ, ಮನಸ್ಸಾಯ್ತು ನಿನ್ನ ಮ್ಯಾಗ, ಕನಸಾಯ್ತು ನಿನ್ನ ಮ್ಯಾಗ. ಯಪ್ಪ, ಅಲ್ರಿ, ಈ ಸಂಘ ತಗೊಳೋದು ಬೇಡ, ಊರೂರು ಬಿಟ್ಟು ಸುತ್ತೋದು ಬೇಡ ನೋಡ್ರಿ. ಅಲ್ಲ, ಸಂಘದ ಸಾರಿಗ ರೊಕ್ಕ ಕೊಡ್ಬೇಕ್ರಿ. ಎಷ್ಟು ವರ್ಷ ಆಯ್ತ್ರ ನಾ ಇನ್ನೂವರೆಗೂ ಸಂಘ ಕಟ್ಟ ಇಲ್ರಿ. ಆದ್ರ ನಾ ದಿನ ಒಂದೊಂದು ಊರಿಗ ಹಿಂಗ ಈ ಸಂಘದ ಸಂಬಂಧ ಹೋಡ್ ಹೋಡ್ ಹೊಂಟ್ರ ಅಲ್ಲ ಬೆನ್ ಹತ್ತ ಬರ್ತಾರ್ರಿ. ಏನ ಮಾಡ್ಯಾನಂತೀರ್ರಿ? ಮತ್ ಇಲ್ಲಿಂದ ಕಾಲ್ ಕೀಳ್ಬೇಕಿಲ್ಲಂದ್ರ ಇಲ್ಲ ಬಂದ್ರು ಬಂದು ಬಿಡ್ತಾನ್ರಿ ಇವ. ಯಪ್ಪ, ಇಲ್ಲ ಒಕ್ಕರ್ಸ್ಕೊಂಡ್ಬಿಟ್ನಲ್ಲೋ ಮರ್ರಾಯ.
ತಿರುಗ ಅಲ್ವೇ, ಬೇರೆ ಮನೆ ಹಾಳಿಗೆ ಹಾಕೊಂಡು ನಿನ್ನ ಮನೆ ಚಂದ ಮಾಡ್ಕೊಳ್ಳೋದೇ ಐತ್ಲೆ ನಿಂದು? ಆ ನಮ್ಮ ಸಂಘದಲ್ಲಿ ಸಾಲ ಮಾಡಿ ನೀವು ಒಂದು ಸಾಲ 1 ರೂಪಾಯಿ ಆದ್ರೂ ತುಂಬ್ದೇನೆ ಹಸುಲು ಬಡ್ಡಿನ. ಇಲ್ಲಿ ನೋಡೆ ಏನು ಚಕ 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 ಹೊಳಿತಿ. ಆ ಸಾಲ ಮಾಡ್ಕೊಂಡು ಶೋಕಿ ಮಾಡೋದೇ ಐತ್ಲೆ ನಿನ್ ಜೀವನ?
ಹಂಗೆಲ್ಲ ಅನ್ಬೇಡ್ರಿ ನೀವು, ಮರ್ಯಾದೆ ತೆಗಿಬೇಡ್ರಿ ಸರ್. ಎಷ್ಟ್ ಕಟ್ಬೇಕ್ರಿ ನಿಮ್ ರೊಕ್ಕ?
ಆ ನಿನ್ ಹೆಸರು ಏನಾಗಿತ್ತು?
ಕಾವೇರಿ.
ಕಾವೇರಿ. ನಾವು ಬಿಟ್ಕೊಡೋದಿಲ್ಲ ಬಿಡು. ಏ 32,000 ರೂಪಾಯಿ ತುಂಬಬೇಕಲ್ಲ ಮರೈತಿ ನೀನು. 32,000 ಹಸುಲು ಬಡ್ಡಿ ಸೇರಿ.
ಕೇವಲ 32,000ಕ್ಕೆ ಯಾಕ್ರಿ ಹಿಂಗ ಬಾಯ್ ಬಾಯ್ ಬಡ್ಕೊಂತೀರ? ನಾನು ಮನಸ್ಸು ಮಾಡ್ದೆ ಅಂದ್ರ ಸರ.
ಮನಸ್ಸು ಮಾಡೋಕ್ ಹೋಗ್ಬೇಡ ನೀ. ಕೇವಲ ಅಲ್ಲ ಹೇಳಕ್ ಹೋಗಕ್ ಹೋಗ್ಬೇಡ. ಕೇವಲ ಅಲ್ಲ ಅದು, ಕೇವಲ ಇದು ತುಂಬಲ್ಲ.
ನಿಂದ್ರಿ, ಅವಸರ ಮಾಡ್ಬೇಡ್ರಿ. ಏನ್ರಿ ಇಲ್ಲಿ ನಿಂತ ಜಾಗದಾಗ ಹಿಂಗ ಕೊಟ್ಟು ಬಿಡ್ತೀನಿ ನಿಮ್ಮ ರೊಕ್ಕನ. ನೀವ್ ಏಣಿಸ್ಕೊಂತೀರಪ್ಪ ಕಾಟ.
ನಮಗ್ ಎಣಸ್ಕೊಳ್ಳೋಕ್ ನಂಗೇನ್ ಹೆಚ್ಚಿಂದಲ್ಲ, ನನ್ನ ಹತ್ರ ಮಿಷನ್ ಐತಿ ಎಳ್ಸ್ಕೊಳ್ಳೋದು. ನೀ ಬಾಳ ಆ ಕಡೆ ಹೋಗ್ಬೇಡ, ಬಾ ಇಲ್ಲಿ ಹತ್ರ ಮಾತ್ರ ದೂರ ನಿಲ್ಲು, ನಮ್ಗೆ ಒಂಥರ ಆಗ್ತಿದ.
ಹಂಗಂತೀರ? ಅಲ್ರಿ ಸರ, ಒಮ್ಮೆಟಿಗೊಮ್ಮೆ ಹಂಗ ರೊಕ್ಕ ಕೊಡು ಅಂದ್ರೆ ಹ್ಯಾಂಗ್ ಕೊಡಕ್ ಬರತ್ರಿ?
ತೆಗೆದುಕೊಂಡಲ್ಲ,
ಏ ಇವಾಗ ಆಗಂಗಿಲ್ಲ ಬಿಡ್ರಿ.
ಫೋನ್ ಪೇ ಮಾಡು. ಇದೆ ಮೊಬೈಲ್ ಇಲ್ಲ ಇದು?
ಮೊಬೈಲ್ ನಿಮ್ಮದೈತ್ರಿ?
ಹಾ, ಇದು ಫೋನ್ ಪೇ ಮಾಡು.
ನಂದು ತಗೊಂಡು ಬಂದಿಲ್ಲಲ್ರಿ.
ಅಲ್ಲ, ನಿಮ್ದು ಕತ್ತೆನೇ ಇದ್ದ ಈಗ ಹೋಯ್ತಲ್ವೇ? ಆ
ಸರ, ನೀವೇನು ವಿಚಾರ ಮಾಡ್ಬೇಡ್ರಿ. ನೋಡಿ, ನಿಮ್ಮ ರೊಕ್ಕನ ಇವತ್ತಲ್ಲ ನಾಳೆ ಕೊಡ್ತೀನಲ್ಲ.
ನಾಳೆಗೂ ಕೊಡ್ತಿ, ನಾಡ್ದಿಗೂ ಕೊಡ್ತಿ,
ರೊಕ್ಕ ಹೋದ್ರತ್ರಿ, ಅದನ್ನು ಹೊತ್ಕೊಂಡು ಹೋಗೋ ಪೈಕಿನ ನಾನು.
ನಾಳೆನೂ ಕೊಡ್ತಿ, ನಾಡ್ದಿನೂ ಕೊಡ್ತಿ. ಬಡ್ಡಿ ಯಾರು ನಮ್ಮಪ್ಪ ಕೊಡ್ತಾನೇನ?
ಹೋಗ್ಲಿ ಬಿಡ್ರಿ, ನಮ್ಮ ಮಾವ ಆಗಂಗಿದ್ರ ಅವನ ಕಟ್ಕೊಂಡ್ಲಿ ಬಡ್ಡಿನ.
ಹಾ,
ಅಸ್ಲು ನಾ ಕಟ್ತೀನಿ ಬಡ್ಡಿನ, ಮಾವ ಕಟ್ಲಲ್ಲ.
ಮಾವ ಅಂದಿ ಅಲ್ವೇ ಮರತಿ. ಹತ್ತಿರ ಬಾ ನಿಲ್ಲು.
ಯಪ್ಪ, ಏನೋ ಬರಗೆಟ್ಟ ನಿಂತಿತ್ತು ಮರ.
ಅಲ್ಲ
ನಮ್ಮ ಮಾಸ್ತರ್ ಪ್ರಾಯ ಅಂದ ತಕ್ಷಣ ಪ್ರಾಯ ಹೊರಗ ಬಂದು ಬಿಡತ್ ನಮ್ದು.
ಅಲ್ಲ ನೀ ಒಂಥರ ಮಾಂದ ಮೇಲೆ ನಮ್ದೆಲ್ಲ ಆಯ್ತಲ್ವೇ?
ಯಪ್ಪ, ಏ ನೀವು ಸ್ವಲ್ಪ ದೂರ ನಿಂದ್ರಲ್ಲ. ಅಲ್ರಿ ಸರ್, ನಾನ್ ನಿಮಗಂದಿಲ್ರಿ ಮಾವ ಅಂತ.
ಹಾ ಹಾ, ಅಲ್ವೇ ಮರೆತೆ, ನೀನು ಸಾವಕಾಶ ತುಂಬೆ, ಆದ್ರೆ ಈ ತುಂಬುದಾದ್ರೆ ಒಂದು ಕೆಲಸ ಮಾಡ್ಬೇಕು.
ಏನ್ ಮಾಡ್ಬೇಕ್ರಿ?
ನಾ ಹೇಳೋದಂಗ್ ಮಾಡ್ಬೇಕು.
ನೀವು ಬೇಕಾದ ಹೇಳ್ರಲ್ಲ, ಅದ್ರ ರೊಕ್ಕ ಮಾತ್ರ ಕೇಳ್ಬೇಡ್ರಿ.
ಏನು ಕೇಳಂಗಿಲ್ಲ, ನಾನೇ ತುಂಬ್ಕೊಳ್ತೀನಿ. ನಾ ಹೇಳ್ದಂಗ್ ಮಾಡ್ತೀವಿ ಹೌದು?
ಬೇಕಾದ ಮಾಡ್ತೀನ್ರಿ.
ಹಂಗಾದ್ರೆ ಕುಂದ್ರು ಕುಂದ್ರು ಅಂತೀನಿ.
ಕುಂದ್ರಬೇಕ್ರಿ ಈಗ ನೋಡ್ರಿ.
ಹಾ, ವಯಸ್ಸು ಬಾಳ.
ಯಾಕ
ಕೆಳಗ್ ಕುಂತಾರು, ಬಾಳ್ನಿಗೆ ಹೋಗ್ಬೇಡ,
ವಯಸ್ಸು ಬಾಳ ಆಗ್ಯಾವ.
ಗೊತ್ತಾಯ್ತು? ನೀ ಮತ್ ಹಂಗೆಲ್ಲ ನನಗೆ ಹೋಗ್ಕೊಂಡು ಮತ್ತೆ ಸರಿ ಆಗುದಿಲ್ಲ.
ಹಂಗಂದ್ರಿ?
ಹ್ಮ್,
ಮತ್ತೆ ಬ್ಯಾರೆ ಏನ್ ಮಾಡ್ಬೇಕ್ರಿ? ನೀವ್ ಹೆಂಗ್ ಹೇಳ್ತೀರ ಹಂಗ ಮಾಡ್ತೀನಿ, ರೊಕ್ಕ ಮಾತ್ರ ಕೇಳ್ಬೇಡ್ರಿ.
ರೊಕ್ಕ ಏನು ಬೇಡ, ಕೊಡುದೇ ಬೇಡ, ನಾನೇ ಎಲ್ಲ ತುಂಬ್ಕೊಳ್ತೀನಿ, ನಾನೇ ತುಂಬ್ಕೊಳ್ತೀನಿ.
ನೀವ ತುಂಬ್ಕಂತೀರಿ.
ಅದೇನೊಂದ್ ಸ್ವಲ್ಪ ಎತ್ತು ಕೊಟ್ರೆ ಸಾಕು, ನಾ ಮಾಡಿಟ್ಟು ಹೋಗ್ತೀನಿ. ಡ್ಯಾನ್ಸ್ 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 ಡ್ಯಾನ್ಸೇ ಮರೈತಿ.
ಹಂಗ ಹೇಳ್ರಲ್ರಿ ಬಾಯ್ ಬಿಟ್ಟಿ, ಮಂದಿ ತಪ್ಪು ತಿಳಿದಾರ ಮತ್ತ.
ಇಲ್ಲ, ಇಲ್ಲಿ ಯಾರು ತಪ್ಪು ತಿಳೋದಂತಾರಲ್ಲ, ಇಲ್ಲಿ ಎಲ್ಲರೂ ನನ್ಕಿಂತ ಹುಷಾರೇನೇ ಇದ್ದಾರೆ.
ಹಂಗಂತೀರ ನೋಡ್ರಿ, ನಿಮ್ ಗುಡ್ಡ ಒಂದು ಡ್ಯಾನ್ಸ್ ಮಾಡಿದ್ರ ರೊಕ್ಕ ಕೇಳಲ್ಲ, ಹೌದಿಲ್ಲ?
ಹ್ಮ್, ಕೇಳಲ್ಲ, ನೀ ಸಿಕ್ದಾಗ ಮಾಡ್ಕೊಡ್ತಾ ಹೋಗು,
ಅಂದ್ರ ನಾ ಯಾವಾಗ ಸಿಗ್ತೀನಿ ಅವಾಗ ನಿಮಗೆ ಮಾಡ್ತಾ ಇರ್ಬೇಕು, ಮಾಡೋದು ಹೋಗೋದು, ಒಟ್ಟ ರೊಕ್ಕ ಕೇಳಂಗಿಲ್ಲ.
ಅವಾಗ ಮಾಡೋದು ಹೋಗುದು ಡ್ಯಾನ್ಸು. ಹ್ಮ್, dance dance. ಇಲ್ಲ ಶಿ
ಮತ್ ಯಾರು ಬೇಡ ಅಂತಾರ್ರಿ? ನೀವ್ ರೊಕ್ಕ ಕೇಳಲ್ಲ ಅಂದ್ರ ಹೊಂದೇಕ ಎರಡು ಡ್ಯಾನ್ಸ್ ಮಾಡ್ತೀನಿ, ಹೊಡಿರಲ್ಲ ಮತ್ತ.
ಹೊಡೀತಿ ಹಂಗಾರ.